ಮಕ್ಕಳನ್ನು ಪಡೆಯಲು ಇಚ್ಛಿಸುವವರಿಗೆ ವರದಾನವೇ ಈ ಐವಿಎಫ್ ಸೆಂಟರ್‌ಗಳು. ಬೆಂಗಳೂರಿನಲ್ಲಿ ಈಗ ಪ್ರತಿ ಪ್ರದೇಶದಲ್ಲೂ ಇಂತಹ ಐವಿಎಫ್ ಕೇಂದ್ರಗಳು ಸಾಕಷ್ಟು ಆರಂಭವಾಗುತ್ತಿವೆ. ಅದೇ ರೀತಿ ಈಗ ನಾಗರಭಾವಿಯಲ್ಲೂ ಸಂತತಿ ಅತ್ಯಾಧುನಿಕ ಫರ್ಟಿಲಿಟಿ ಹಾಗೂ ಐವಿಎಫ್ ಕೇಂದ್ರ ಆರಂಭವಾಗಿದೆ. ಬೆಂಗಳೂರು ದಕ್ಷಿಣ ಸಂಸದ tejasvi surya, ಗೋವಿಂದರಾಜನಗರ ಶಾಸಕ ಪ್ರಿಯಕೃಷ್ಣ ಅವರು ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿದ್ದರು. ಡಾಕ್ಟರ್ ಅಶ್ವಿನಿ ಎಸ್ ಈ ಐವಿಎಫ್ ಕೇಂದ್ರವನ್ನ ಸ್ಥಾಪಿಸಿದ್ದು, ಹಲವು ವರ್ಷಗಳ ಅನುಭವವನ್ನ ಈಗ ತಮ್ಮದೇ ಕೇಂದ್ರದ ಮೂಲಕ ನೀಡಲು ಮುಂದಾಗಿದ್ದಾರೆ.
ನಾನು ಡಾಕ್ಟರ್ ಅಶ್ವಿನಿ ಅಂತ. I am the founder and clinical director of Santhathi I V F. ಇದು ನಮ್ಮದು ಎರಡನೇ ಬ್ರಾಂಚ್. ಮುಂಚೆ ನಾನು ತುಂಬ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಅಲ್ಲಿ ಕೆಲಸ ಮಾಡಿದ್ದೆ. So I had one O P D center, like ಅದನ್ನೇ ಎಕ್ಸ್ಪ್ಯಾಂಡ್ ಮಾಡಿ ಇವಾಗ full fledged I V F center ಮಾಡ್ಕೊಂಡಿದ್ದೇನೆ. So basically I V F ಅಂದ ತಕ್ಷಣ ತುಂಬ ಜನಕ್ಕೆ ಆ, ಏನಕ್ಕೆ ಹಿಂಜರಿಕೆ ಆಗುತ್ತೆ ಅಂದ್ರೆ, ಕಾಸ್ಟ್ is one issue, ಅದು ಸಕ್ಸಸ್ ಆಗತ್ತಾ ಆಗಲ್ವಾ, ಫೇಲ್ ಆಗತ್ತೆ, ಇದೆಲ್ಲ ಆಂಗ್ಸೈಟಿ ಇರುತ್ತೆ. So cost is definitely an issue, but ಏನಾಗುತ್ತೆ, ಈ ಕಾರ್ಪೊರೇಟ್ ಹಾಸ್ಪಿಟಲ್ ಇರುವಾಗ they have their own fix set of ಇದು, ಆ ಟ್ರೀಟ್ಮೆಂಟ್ ಕಾಸ್ಟ್ನ ತುಂಬಾ ಜನಕ್ಕೆ ಬೇರ್ ಮಾಡಕ್ ಆಗೋದಿಲ್ಲ. ಸೊ ಇವನ್ ದೋ ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ಬೇಕಾದ್ರೂ we our hands were tied. So ನಮ್ದೇ ಸೆಟಪ್ ಇದ್ದಾಗ ಯಾರ್ಯಾರಿಗೆ ನಾವು ಹೆಲ್ಪ್ ಮಾಡ್ಬೋದು, ಅದು ಮಾಡೋ ಅ- ಅ- ಅವಶ್ಯ ಅ- ಅ- ಅವಕಾಶ ನಮಗೆ ಸಿಗತ್ತೆ. Plus we'll have our own flexibility. ನಮ್ದು ಪ್ರೋಸೆಸ್, ನಮ್ದು ಇದು, ನಮ್ಮ ಪೇಷಂಟ್ಸ್ಗೆ ತಕ್ಕನಾಗಿ ನಾವು ಮಾಡ್ಕೊಳ್ಳೋ ಅವಕಾಶ ನಮಗೆ ಸಿಗತ್ತೆ. ಸೊ ಈ ವೆಸ್ಟ್ ಬ್ಯಾಂಗ್ಳೂರಲ್ಲಿ, ಎಸ್ಪೆಷಲಿ ವಿಜಯನಗರ್, ನಾಗರಬಾವಿ, ಕೆಂಗೇರಿ ಈ ಸೈಡ್ ಈ ತರ ಫುಲ್ ಫ್ಲೆಜ್ಡ್ ಫೆಸಿಲಿಟಿ ಯಾವುದೂ ಇರಲಿಲ್ಲ. ಚಿಕ್ಕ ಪುಟ್ಟ ಸೆಂಟರ್ಸ್ ತುಂಬಾ ಇದೆ, ಎಲ್ಲ ಒ ಪಿ ಡಿ ಸೆಂಟರ್ಸ್ ಇತ್ತು. ಪ್ಲಸ್ ಫುಲ್ ಫ್ಲೆಜ್ ಸೆಂಟರ್ ಬೇಕಂದ್ರೆ ಇಲ್ಲಿಂದ ಎಲ್ಲ ಸುಮಾರು ಕಡೆ ಜಯನಗರ್ ಕಡೆ ಹೋಗ್ಬೇಕಿತ್ತು ಅಥವಾ ಬೇರೆ ದೂರ ದೂರ ಮಲ್ಲೇಶ್ವರಂ ಆ ಸೈಡ್ ಹೋಗ್ಬೇಕಿತ್ತು. So we have started that facility in house and like ಈ ಈ ಪಾರ್ಟ್ ಆಫ್ ಬ್ಯಾಂಗ್ಳೂರ್ಗೆ ತುಂಬಾ ಹೆಲ್ಪ್ ಆಗುತ್ತೆ.
ಈ ಕೇಂದ್ರದಲ್ಲಿ ಫರ್ಟಿಲಿಟಿ ಹಾಗೂ ರೀಪ್ರೊಡಕ್ಟಿವ್ ಕೇರ್ ಸೇವೆಗಳನ್ನು ಒಂದೇ ಚಾವಡಿಯಲ್ಲಿ ನೀಡಲಿದೆ. ಮಕ್ಕಳಿಲ್ಲದ ದಂಪತಿಗಳಿಗೆ ಅತ್ಯುತ್ತಮ ಫಲಿತಾಂಶ ನೀಡುವ ಭರವಸೆ ನೀಡಲಾಗಿದೆ.
ಇಪ್ಪತ್ತು ವರ್ಷಗಳ ಕಾಲಕ್ಕೂ ಹೆಚ್ಚು ಅನುಭವ ಡಾಕ್ಟರ್ ಅಶ್ವಿನಿ ಅವರದ್ದು. ಸಾವಿರಾರು ಜನಕ್ಕೆ, ದಂಪತಿಗಳಿಗೆ I V ಎಫ್ನ ಮುಖಾಂತರ ಸಂತಾನವನ್ನು ಪಡೀಲಿಕ್ಕೆ ಅವರು ಇಷ್ಟು ವರ್ಷಗಳ ಕಾಲ ಸಹಾಯ ಮಾಡಿದ್ದಾರೆ.
I V F technology ತುಂಬ ಬೆಳವಣಿಗೆ ಆಗಿದೆ. ಇವತ್ತು ಎಷ್ಟೋ ಜನಕ್ಕೆ ಯಾರಿಗೆ ಜನರಲಿ ಇವರಿಗೆ ಮಕ್ಕಳು ಆಗೋದೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಬ್ರ್ಯಾಕೆಟ್ ಆಫ್ ಮಾಡಿಬಿಟ್ಟಿರ್ತಾರೆ, ಅಂಥವ್ರಿಗೂ ಕೂಡ ಇವತ್ತು I V ಎಫ್ನ ಮುಖಾಂತರ ಉಪಯೋಗ ಆಗ್ತಾ ಇರುವಂಥದ್ದು, ಅವರಿಗೆ ಹೆಲ್ಪ್ ಆಗ್ತಾ ಇರುವಂಥದ್ದು, ಅವ್ರ ಜೀವನದಲ್ಲಿ ಆ, ಒಂದು ಹೊಸ ಆ, ಸಂತೋಷ, ಸಂತಾನ ಬಂದು ಅವ್ರಿಗೊಂದು ಸಂತೃಪ್ತಿ, ಅದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ. This is a very important development ಈ ನಮ್ಮ ಭಾಗದಲ್ಲಿ ಆಗಿರುವಂಥದ್ದು.
Santhathi I V F ರೋಗಿಗಳ ಅಗತ್ಯತೆಗಳಿಗೆ ಅನುಗುಣವಾದ ವೈಯಕ್ತಿಕ ಚಿಕಿತ್ಸಾ ಯೋಜನೆಗಳನ್ನು ರೂಪಿಸುತ್ತದೆ. ಇಲ್ಲಿ ವೈಜ್ಞಾನಿಕವಾಗಿ ಮಾರ್ಗದರ್ಶಿತ ಚಿಕಿತ್ಸೆಯ ಜೊತೆಗೆ ವೈದ್ಯಕೀಯ ಉತ್ಕೃಷ್ಟತೆ ಮತ್ತು ಭಾವನಾತ್ಮಕ ಬೆಂಬಲದ ಸಂಯೋಜನೆಗೆ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ.